ಅದನ್ನು KMF ಅಂತ ಅಂತೀವಿ ನಾವು. ಕೋಮುಲ್ ಇಲ್ಲಿ ಅದೇ ಕೋಲಾರ ಮಿಲ್ಕ್ ಯೂನಿಯನ್ನು ಇವತ್ತು ನಾಮಿನೇಷನ್ಸು ನಮ್ಮ ಸೀಸಂದ್ರ ಗೋಪಾಲ್ ಗೌಡನ ಮೂರು ಕ್ಷೇತ್ರ ಬರುತ್ತೆ. ಒಂದು ಕೋಲಾರ ಈಶಾನ್ಯ, ಆಮೇಲೆ ಸುಗಟೂರು ನೈಋತ್ಯ, ವೇಮಗಲ್ಲು, ಇಷ್ಟು ಬರುತ್ತೆ. ಯಾಕಂದರೆ ಸುಗಟೂರು, ಓಳೂರು, ಉತ್ತೂರು, ಕೋಲಾರ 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 ನಮ್ಮ ಇದೆಲ್ಲ ಬರುತ್ತೆ. ಅದರಿಂದ ಎಲ್ಲರ ಹತ್ರನೂ ಚರ್ಚೆ ಮಾಡಿ ಎಲ್ಲರನ್ನು ನಾಯಕರನ್ನ ಎಲ್ಲ ಅವರವ್ರನ್ನ ವಿಶ್ವಾಸಕ್ಕೆ ತಗೊಂಡು ಇವತ್ತು ನಾಮಿನೇಷನ್ನ ಗೋಪಾಲ್ ಗೌಡ್ರದ್ದು ನಾಮಿನೇಷನ್ ಹಾಕಿದ್ದೀವಿ. ಎಲ್ಲರಲ್ಲಿ ನಾವು ಒಂದೇ ಕೇಳ್ಕೊಳ್ಳೋದು, ಡೈರಿನ ನಾವು ಅತ್ಯುತ್ತಮವಾಗಿ ನಡ್ಸ್ಕೊಂಡು ಹೋಗಬೇಕು ಅಂತ ಒಂದು ಉದ್ದೇಶ ಇದೆ. ಖಂಡಿತವಾಗ್ಲೂ ಆ ಕೆಲಸವನ್ನು ಮಾಡ್ತೇವೆ. ಎಲ್ಲ ಜನರು ಗೋಪಾಲ್ ಗೌಡ್ರಿಗೆ ಆಶೀರ್ವಾದ ಮಾಡಿ. ಮಿಲ್ಕ್ ಯೂನಿಯನ್ ಯಾರು ಡೆಲಿಗೇಟ್ ತೊಗೊಂಡು ವೋಟರ್ಸ್ ಆಗಿದ್ದೀರಾ, ಯಾರಿದ್ದೀರಾ, ಅವರೆಲ್ಲರೂ ಸೇರಿ ಗೋಪಾಲ್ ಗೌಡ್ರು ಓಟ್ ಹಾಕಿ ಗೆಲ್ಲಿಸಿ ಈ ಡೈರಿಗಳನ್ನು ನಮ್ಮ ರೈತರನ್ನು ಇನ್ನಷ್ಟು ಮೇಲಕ್ಕೆತ್ತಿ ಕಾಪಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಖಂಡಿತವಾಗ್ಲೂ ಎಲ್ಲ ಡೈರಿ ವೋಟರ್ಸು ಎಲ್ಲರೂ ಸಹಾಯ ಮಾಡ್ತಾರೆ, ಗೋಪಾಲ್ ಗೌಡ್ರನ್ನ ಗೆಲ್ಲಿಸ್ತಾರೆ ಅಂತ ನನ್ನ ನಂಬಿಕೆ.
ಸರ್, ಕಾಂಗ್ರೆಸ್ ಅಲ್ಲಿ ಇದೆ ಸರ್, ಎಲ್ಲ ಒಟ್ಟಿಗೆ ಹೋಗ್ತಿದ್ರೆ ಕಾಂಗ್ರೆಸ್ ಅಲ್ಲಿ ಏನಾದ್ರು ಗುಂಪುಗಾರಿಕೆ ಇದೆಯಾ ಸರ್?
ಇಲ್ಲ, ಕಾಂಗ್ರೆಸ್ಸಲ್ಲೇ ಎಲ್ಲ ಒಟ್ಟಿಗೆ ಇದ್ದೀವಿ. ನೀವು ಅವಾಗ ಅವಾಗ ಗುಂಪುಗಾರಿಕೆ ಅಂತ ನೀವು ಮೀಡಿಯಾದವ್ರು ಕೇಳೋದು ಒಳ್ಳೇದೇ, ನಮಗೇನು ಕೆಟ್ಟದೇನಲ್ಲ. ಹೆಂಡತಿ ಗಂಡ ಅಂದಮೇಲೆ ಗಲಾಟೆ ಇದ್ದೇ ಇರ್ತದೆ, ಏನೋ ಬೈಕೊಳ್ತಾ ಇರ್ತೀವಿ, ಎಲ್ಲ ಮಾಡ್ಕೊಳ್ತಾ ಇರ್ತೀವಿ. ಆಮೇಲೆ ಎಲ್ಲ ಕಾಂಗ್ರೆಸ್ ಪಕ್ಷ ಎಲ್ಲ ಒಂದೇ. ಇವಾಗ ನಾವೇ ತೀರ್ಮಾನ ಮಾಡೋದು, ನಮ್ಮ ಮೇಲೆ ಹೈಕಮಾಂಡ್ ಅಂತಂತಿದೆ. ನಾವೇನೇ ಇಲ್ಲಿ ಇದು ಮಾಡಿದ್ರು ಹೈಕಮಾಂಡ್ ನಮ್ಮನ್ನು ಕ್ಯಾಕರ್ಸ್ ಉಗಿತಾರೆ, ಹೈಕಮಾಂಡು ಕ್ಯಾಕರ್ಸ್ ಉಗಿತಾರೆ ನಮ್ಮನ್ನು. ಅದರಿಂದ ಹೈಕಮಾಂಡು ಏನೋ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ದಾಗ ಹೈಕಮಾಂಡ್ ಅದನ್ನು ಕರೆದು ಸರಿಪಡಿಸ್ತಾರೆ, ಸರಿಪಡಿಸಿದ್ದಾರೆ, ಎಲ್ಲ ಕರೆಕ್ಟಾಗಿ ಹೋಗ್ತಾ ಇದ್ದೀವಿ. ಚಿಕ್ಕ ಪುಟ್ಟದ್ದು ಇದ್ದೇ ಇರ್ತದೆ, ಎಲ್ಲ ಇದ್ದೇ ಇರ್ತದೆ. ಅದರಲ್ಲೂ ಸ್ಪೆಷಲಾಗಿ ಹೇಳ್ಬೇಕು ಅಂದ್ರೆ ಎಲ್ಲದರಲ್ಲೂ ವ್ಯತ್ಯಾಸಗಳಿದ್ದೇ ಇರ್ತವೆ. ಇವಾಗ ನೀವಿದ್ದೀರ, ಎಲ್ಲ ಮೀಡಿಯಾ ಪ್ರತಿನಿಧಿಗಳಿದ್ದೀರಲ್ಲ, ನಿಮ್ಮಲ್ಲಿನೂ ವ್ಯತ್ಯಾಸಗಳಿದ್ದಾವೆ, ನಿಮ್ಮಲ್ಲಿನೂ ವ್ಯತ್ಯಾಸಗಳಿದೆ ಬೇಕಾದ್ರೆ. ಅದರಿಂದ ನಮ್ಮಲ್ಲಿನೂ ಚಿಕ್ಕ ಪುಟ್ಟ ವ್ಯತ್ಯಾಸ ಇರುತ್ತೆ. ಅದರಿಂದ ನೀವು ಅದನ್ನು ಸ್ವಲ್ಪ ಸರಿಸ್ಕೊಂಡು ನೀವು ಹೋಗ್ಬೇಕು ಅನ್ನೋದು
ಸರ್ ಅದು
ಏನಿಲ್ಲ ಸರ್, ಅದು
ನನ್ನ ಉದ್ದೇಶ.
ಅಲ್ಲ ಸರ್, ಬೀದಿಗೆ ಬರೋದಂತ ಎಷ್ಟು ದಿನ ಆಗಿದೆ ಸರ್?
ಬಂಗಾರಪೇಟೆ
ಯಾರು ಬೀದಿಗೆ ಬಂದಿಲ್ಲ?
ಈಗ ಎಸ್.ಎನ್. ನಾರಾಯಣಸ್ವಾಮಿ ಅವರು ಹೇಳ್ತಾ ಇದ್ದಾರೆ ಸರ್, ಕೋಮುಲ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಾ ಇದ್ದಾರೆ, ನಾನು ಡೆಲಿಗೇಟ್ ತೊಗೊಂಡು ಬಂದಿದ್ದೀನಿ, ಅದನ್ನ ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ.
ಹಾಂ ಹಾಂ ಇಲ್ಲ, ಸಹಿಸ್ಕೊಳಕ್ಕೆ ಆಗ್ತಾ ಇದೆ ಅಂತ ಎಸ್.ಎನ್. ನಾರಾಯಣ ಸ್ವಾಮಿ ಅವರು ಡೆಲಿಗೇಟ್ ತೊಗೊಂಡು ಬಂದಿರೋದು ಯಾರಿಗೂ ಸಹಿಸ್ಕೊಂಡು ಆಗದೆ ಇರುವಂಥದ್ದು ಪರಿಸ್ಥಿತಿ ಯಾವುದೂ ಇಲ್ಲ.
ನೇರವಾಗಿ ಆರೋಪ ಮಾಡಿದ್ದಾರೆ ಸರ್.
ಇಲ್ಲ, ಯಾರು ಯಾರ ಮೇಲೆ ಆರೋಪ ಮಾಡಿದ್ದಾರೆ?
ಹೇಳಿದ್ದಾರೆ ಸರ್, ನಿಮ್ಮ ನಿಮ್ಮ
ಸರ್,
ಕಾಂಗ್ರೆಸ್ ಮೇಲೆ
ಹೇಳಿದ್ದಾರೆ.
ಅವ್ರನ್ನ ತಡೆಯಲಿಕ್ಕೆ
ಅವರು
ಇಲ್ಲ,
ಪ್ರಯತ್ನ
ತಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅಲ್ಲಿರುವಂಥ ಅವ್ಯವಹಾರನ ನಾನು ಎಲ್ಲಿ ಇದು ಮಾಡ್ತೀನೋ ಅಂತ ಹೇಳ್ಬಿಟ್ಟು.
ತಡಿಲಿಕ್ಕೆ ಯಾರೂ ಪ್ರಯತ್ನ ಮಾಡಿಲ್ಲ. ಅವರು ನಾವು ಇಷ್ಟೇ ಕೇಳ್ಕೊಳ್ಳೋದು, ಎಸ್.ಎನ್. ನಾರಾಯಣ ಸ್ವಾಮಿಯವರು ನಮ್ಮ ಕೋಲಾರ ಮಿಲ್ಕ್ ಫೆಡರೇಷನ್ಗೆ ಬರಲಿ, ಏನಾದರೂ ಅವ್ಯವಹಾರಗಳಿಗಾಗಿದ್ದರೆ ಅವರು ಎತ್ತು ಆಚೆ ಹಾಕಲಿ, ನಾವು ಅದಕ್ಕೆ ಬೆಂಬಲವಾಗಿ ನಿಂತ್ಕೊಳ್ತೀವಿ. ಅದರಲ್ಲಿ ಯಾವುದೇ ಅನುಮಾನ, ಡೌಟ್ ಇಲ್ಲ. ನಾನಂತೂ ಸ್ಪೆಷಲಾಗಿ ಬೇರೆಯವ್ರ ಬಗ್ಗೆ ಹೇಳೋದಿಲ್ಲ, ನಾನಂತೂ ಕರಪ್ಷನ್ ಬಗ್ಗೆ, ಕೆಟ್ಟದ ಬಗ್ಗೆ, ಯಾವುದ್ರ ಬಗ್ಗೆ ಆಗಲಿ ನಾನು ಯಾವತ್ತೂ ಮುಂದೆ ಹೆಜ್ಜೆ ಮುಂದಲ್ಲಿದ್ದು ಅದನ್ನು ಆಚೆ ಹಾಕೋದಕ್ಕೆ ನಾನು ಮುಂದೆ ಇರ್ತೀನಿ. ಖಂಡಿತವಾಗ್ಲೂ ನಾವಿರ್ತೇವೆ. ನಾವು ಅವ್ರು ಬರೋದ್ರಲ್ಲಿ ಹೋಗೋದ್ರಲ್ಲಿ ಇವಾಗ ನಂಜೇಗೌಡ್ರಿಗಾಗ್ಬೋದು, ನನಗಾಗ್ಬೋದು, ನಜೀರಣ್ಣ ಆಗ್ಬೋದು, ಅನಿಲಣ್ಣ ಆಗ್ಬೋದು, ಯಾರೇ ಆಗ್ಬೋದು, ರಮೇಶ್ ಕುಮಾರ್ ಸ್ವಾಮಿಗಳಾಗ್ಬೋದು, ಯಾರಿಗೇ ಆಗಲಿ ಅವ್ರು ಬರೋದ್ರಲ್ಲಿ ಯಾರಿಗೂ ತೊಂದರೆ ಏನೂ ಇಲ್ಲ. ಅವರು ನಮ್ಮ ಇವಾಗ ನಾನು DCC bank ಹೋದಾಗ ಅವರೆಲ್ಲ ಅದೇ ರೀತಿಯಲ್ಲಿ ಅವ್ರು ಬರೋದ್ರಲ್ಲೂ ನಾವು ಯಾರು ಏನು ತಕರಾರೆಲ್ಲ ಏನು ಇಲ್ಲ. ಆಚೆ ಎತ್ತದು ಖಂಡಿತ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಬಂದು ಕೋಮಲ್ಗೆ ಏನಾದರೂ ಆ ರೀತಿಯಲ್ಲಿ ಏನಾದರೂ ನಡೆದಿದ್ರೆ ಆಚೆ ಹಾಕೋದು ಒಳ್ಳೇದೇನ.
ಸರ್, ಇನ್ನೊಂದು ವಿಚಾರ, ನಿನ್ನೆ ಮುನಿಸ್ವಾಮಿ ಅವರು ನೀವು ಹೇಳ್ತೀರಿ ರಸ್ತೆಗಳನ್ನ ಜಿಲ್ಲೆ ನಮ್ಮ ಕೋಲಾರ ತಾಲೂಕಲ್ಲಿ ತುಂಬಾ ಮಟ್ಟದಲ್ಲಿ ಅಭಿವೃದ್ಧಿ ಮಾಡ್ತಾ ಇದೀವಿ ಅಂತ. ಬಟ್ ಅವ್ರು ಹೇಳ್ತಾ ಇದ್ದಾರೆ 1 ಕಿಲೋಮೀಟರ್ ಅಭಿವೃದ್ಧಿ ಮಾಡಿದ್ರೆ ತೋರಿಸಲಿ ಅಂತ ಸವಾಲ್ ಹಾಕಿದ್ದಾರೆ ಸರ್.
ಯಾರು
ಇಡೀ ಜಿಲ್ಲೆನಲ್ಲಿ
ಎಸ್ ಮುನಿಸ್ವಾಮಿ ಮಾಜಿ
ಬನ್ನಿ, ತೋರಿಸ್ತೀವಿ ಬನ್ನಿ.
ನಮ್ಮ ಅವಧಿಯಲ್ಲೇ ಎಲ್ಲ ಆಗಿರೋದು ಅಂತ ಹೇಳ್ತಾರೆ.
ಇಲ್ಲ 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 ಅಲ್ಲ, ಅವರ ನೋಡಿ, ಅವ್ರ ಅವಧಿನಲ್ಲಿ ಏನಾಗಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ನಿಮ್ಮ ಮೀಡಿಯಾ ಪ್ರತಿನಿಧಿಗಳಿಗೂ ಪತ್ರಕರ್ತರ ಮಾಧ್ಯಮರಿಗೂ ಎಲ್ಲ ಗೊತ್ತಿದೆ.
ಹಲೋ,
ಇವಾಗ ನೋಡಬೇಕು ಅಂತ ಹೇಳಿದಾರಲ್ಲ ಅವರು, ಅವರೇ ಬರಲಿ.
ಬೈಕ್ ತಗೊಂತ
ಖಂಡಿತವಾಗ್ಲೂ ಅವ್ರನ್ನ ಬೇಕಂದ್ರೆ ನಾವೇ ಕರ್ಕೊಂಡೋಗಿ ಎಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ರೋಡನ್ನು ತೋರಿಸ್ತೀವಿ, ಅವ್ರಿಗೆ ಊಟವನ್ನು ಕೊಡಿಸಿ.
MLA ಅದು ಅನಿಲ್ ಕುಮಾರ್ ಗಾಡಿ ಬೇಗ ಅಲ್ಲೇ ಐತೆ ಗಾಡಿ.
ಹೆಂಗೋ ಅವ್ರನ್ನ ಅವತ್ತು ಮೊದಲು ನಾವೆಲ್ಲ ಕಷ್ಟಪಟ್ಟು ಗೆಲ್ಸಿದ್ವಿ, ಯಾರು ಮುನ್ಸಮಣ್ಣ ಅವರನ್ನ ಗೆಲ್ಸಿದ್ವಿ ನಾವೆಲ್ಲ. ಇವತ್ತು ಅವ್ರು ಬಂದರೆ ಕರ್ಕೊಂಡು ಹೋಗ್ತೀವಿ, ಎಲ್ಲಿ ರೋಡ್ಗಳು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀವಿ.
ಪವನ ಈ ಕಡೆ ಇಟ್ಕೊಲ್ ಹೋಗೋಣ.
ದಾಖಲೆಗಳು ಬೇಕಂದ್ರೆ ಅವ್ರಿಗೆ ದಾಖಲೆಗಳು ಕೊಡೋದಕ್ಕೆ ಸಿದ್ಧವಾಗಿ ಎಷ್ಟು ಟೆಂಡರ್. ಇವತ್ತು ನಿಮ್ಮ ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ ನೋಡಿ, ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ನಮಗೆ ಪೂಜೆಗಳು ಮಾಡೋದಕ್ಕೆ ಟೈಮ್ ಇಲ್ಲ. ಅಷ್ಟೊಂದು ಕೆಲಸಗಳು ಟೆಂಡರ್ ಆಗಿದ್ದಾವೆ ರೋಡ್ಗಳದ್ದು. ಇವತ್ತು ಪ್ರಗತಿ ಪಥದ ಬೇರೆ ತಿರ್ಗಾ ನಮಗೆ ಬಂದಿದೆ, ಹೈಯೆಸ್ಟ್ ಬಂದಿದೆ ಪ್ರಗತಿ ಪಥ ಅದು. ಅದರಲ್ಲಿ ಎಷ್ಟು ಕಿಲೋಮೀಟರ್ ಅದು? 30 ಕಿಲೋಮೀಟರ್ ಪ್ರಗತಿ ಪಥ ಅದು ಬಂದಿದೆ. ಆ 30 ಕಿಲೋಮೀಟ್ರು ZPನಲ್ಲಿ ಜಿಲ್ಲಾ ಪಂಚಾಯತಿ ಕೊಟ್ಟಿರುವ 25 ZP roads 25 ಕೋಟಿ, PWDದು ಎಲ್ಲ ಮಾಡಿದ್ರೆ ನನಗೆ ಗೊತ್ತಿರೋ ಪ್ರಕಾರವಾಗಿ 80ರಿಂದ 90% ರೋಡ್ಗಳು ಮುಗಿದೋಗ್ತವೆ ನಮ್ಮದು. ನೆಕ್ಸ್ಟ್ ವರ್ಷ ಈ ಟೈಮ್ಗೆ ಈ ರೋಡ್ಗಳೆಲ್ಲ ಮುಗ್ದಾಗ್ತವೆ. ನೆಕ್ಸ್ಟ್ ಇಯರ್ ಬರುವಂಥ ಪ್ರಗತಿ ಪಥ ನಾವು ಮಾಡೋದಕ್ಕೆ ರೋಡ್ಗಳು ಇರೋದಿಲ್ಲ ನಮಗೆ, ಅಷ್ಟಾಗುತ್ತೆ. ಮುನ್ಸಾಮಣ್ಣ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ನೀವು ಬನ್ನಿ, ಕರ್ಕೊಂಡು ಹೋಗ್ತೀನಿ ಖುದ್ದಾಗಿ, ನಾವಿಬ್ಬರು ಜೊತೆಯಲ್ಲಿ ಹೋಗೋಣ. ರೋಡ್ಗಳು ಎಲ್ಲಿ ಕೆಲಸ ಆಗ್ತಾ ಇದೆ ಅಂತ, ಎಷ್ಟು ಟೆಂಡರ್ಗಳಾಗಿದ್ದೇವೆ ಅಂತ ದಾಖಲೆಗಳ ಸಮೇತವಾಗ್ಲೂ ನಿಮ್ಗೆ ಕೊಡ್ತೀವಿ. ಈ ಥರ ಕೇಳೋರು ನಮಗೂ ಬೇಕಾಗಿದ್ದಾರೆ. ಖಂಡಿತವಾಗ್ಲೂ ಅವ್ರು ಕೇಳಿರೋದನ್ನು ನಾನು ಸ್ವಾಗತ ಮಾಡ್ತೇನೆ. ಅವ್ರು ಬಂದರೆ ನಾನು ಎನಿ ಟೈಮ್ ರೆಡಿ, ನಾನೇನು ಕೋಲಾರ ಇರ್ತೀನಿ. ಅವ್ರು ಬಂದರೆ ಕರ್ಕೊಂಡೋಗಿ ತೋರಿಸ್ತೀನಿ. ಆ ಕೇಳುವಂಥ ವ್ಯಕ್ತಿಗಳು ನಮಗೆ ಬೇಕು, ಕೇಳದೆ ಇರೋರು ಇರಬಾರ್ದು. ಇವಾಗ ಮುನ್ಸಾಮಣ್ಣ ಕೇಳಿರೋದೇನು, ಅಭಿವೃದ್ಧಿ ಬಗ್ಗೆ ಕೇಳಿದ್ದಾರೆ, ಸ್ವಾಗತ ಮಾಡ್ತೀವಿ. ಅವ್ರು ಬರಲಿ, ನಾನು ಕರ್ಕೊಂಡೋಗಿ ತೋರಿಸ್ತೀನಿ.
ಇನ್ನೊಂದು ಕ್ವಶನ್ ಕೇಳಿದ್ದಾರೆ ನಮ್ಮ ಅವರು, ಏನು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಭ್ರಷ್ಟಾಚಾರ ಜಾಸ್ತಿ ಆಗಿದೆ, ಲೋಕಾಯುಕ್ತ ಅವರು ಪದೇ ಪದೇ ಟ್ರ್ಯಾಪ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳನ್ನೆಲ್ಲ, ನಮ್ಮ ಅವಧಿಯಲ್ಲಿ ಏನೂ ಇರಲಿಲ್ಲ ಅಂತ ಮತ್ತೆ 25% ಆರೋಪನ ಅವರು, ಕಮಿಷನ್ ಆರೋಪನ ಅವರು ಮಾಡಿದ್ದಾರೆ, ಮುನಿಸ್ವಾಮಿನೂ ಮಾಡಿದ್ದಾರೆ.
ಮಾಡಲಿ ಮಾಡಲಿ ಮಾಡಿರ್ಬೋದು ಅವರು. ಇವಾಗ ಲೋಕಾಯುಕ್ತ ಅವರು ಬರ್ತಾರೆ, ಅಧಿಕಾರಿಗಳಂತ ಲೋಕಾಯುಕ್ತ ಅವ್ರಿಗೆ ಇನ್ಫಾರ್ಮೇಷನ್ ಇರುತ್ತೆ, ಅಧಿಕಾರಿಗಳು ಯಾರು ತಗೊಂಡಾಗ ರೈಡ್ ಮಾಡಬೇಕು. ಅದನ್ನು ನಾನು ಸ್ವಾಗತ ಮಾಡ್ತೀನಿ, ಲೋಕಾಯುಕ್ತ ಅವರನ್ನು ಸ್ವಾಗತ ಮಾಡ್ತೀನಿ. ಕರಪ್ಷನ್ ಮಾಡುವಂಥ ಅಧಿಕಾರಿಗಳನ್ನು ಹಿಡ್ಕೊಂಡು ಹೋಗ್ರಿ ನೀವು, ಇಲ್ಲ ನಾವು ಕರಪ್ಷನ್ ಮಾಡ್ತಾ ಇದ್ರೆ ನಮ್ಮನ್ನು ಹಿಡ್ಕೊಂಡು ಹೋಗ್ರಿ ನೀವು. ಯಾರು ಮಾಡ್ತಾ ಇದ್ರು ಲೋಕಾಯುಕ್ತ ಅನ್ನೋ ಒಂದು ಸಂಸ್ಥೆ ಇರೋದೇ ಅದಕ್ಕೋಸ್ಕರ ಅಲ್ವಾ? ಅವ್ರು ಬಂದರೆ ತಪ್ಪ, ಅವ್ರು ಬರೋದು ತಪ್ಪಪ್ಪ, ನೀವೇ ಹೇಳ್ರಿ.
ಸರ್, ಈಗ ಸರ್ ಈಗ ಇದಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಏನಂತಂದ್ರೆ, ಲೋಕಾಯುಕ್ತ ಅಧಿಕಾರಿಗಳಿಂದ ದಾಳಿ ಮಾಡ್ತಾ ಇದ್ದಾರೆ, ಅದು ದುರುದ್ದೇಶಪೂರಿತ ಅಂತ. ಯಾಕಂತ ಹೇಳಿದ್ರೆ ಈಗ ಏನು FDA Ajay Kumar ಅವರು ಸ್ಥಳದಲ್ಲಿರಲಿಲ್ಲ, ಅವರನ್ನ FIR ದಾಖಲು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಕೆಲವರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಇಲ್ಲ, ಇರ್ಬೋದು, ನಾವು ಅದನ್ನು ಇಲ್ಲ ಅಂತ ಹೇಳೋದಿಲ್ಲ, ಅದಿರ್ಬೋದು.
ಟಾರ್ಗೆಟ್ ಮಾಡ್ತಾರೆ ಕೆಲವ್ರನ್ನ ಅಂತ
ಲೋಕಾಯುಕ್ತ ಅವರು ದಾಳಿ ಮಾಡೋದು, ಪರಿಶೀಲನೆ ಮಾಡುವಂಥದ್ದು ಅವರ ಅಧಿಕಾರ, ಅವರು ಮಾಡ್ಬೋದು. ಇವಾಗ ಆ ಚೇಂಬರಲ್ಲಿ ಆ ಅಧಿಕಾರಿ ಇಲ್ಲದೇ ಇದ್ರೂ ಅವ್ರು ಬಂದು ದಾಖಲೆ ನೋಡುವಂಥದ್ದು ಅವ್ರ ಮೇಲೆ ಅವ್ರಿಗೆ ಇದ್ದೇ ಇರುತ್ತಪ್ಪ. ಅವರು ಮಾಡ್ಬೋದು. ಕರಪ್ಷನ್ ಮಾಡಿರುವಂಥದ್ದು ಯಾರನ್ನ ಇದ್ದರೆ ಲೋಕಾಯುಕ್ತರು ದಾಳಿ ಮಾಡ್ಬೋದು, ಚೆಕ್ ಮಾಡ್ಬೋದು. ಅದರಲ್ಲಿ ಏನು ಯಾರ್ದೇನು ತಕರಾರೇನೂ ಇಲ್ಲ.
ಸರ್. ಮತ್ತೆ ಈಗ
ಜಾಸ್ತಿ ಆಗಿದೆ ಅಂತ ಅವ್ರು ಹೇಳ್ತಾರೆ.
ಇನ್ನೂ ಜಾಸ್ತಿ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಲೋಕಾಯುಕ್ತ ಅವರು ಇನ್ನೂ ಸ್ವಲ್ಪ ಜಾಸ್ತಿ ಬಂದು ರೈಡ್ ಮಾಡಿ ಅಲ್ಲಲ್ಲಿ ಹುಡುಕ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಯಾರ ಸರ್ಕಾರದಲ್ಲಿ? ನಮ್ಮ ಸರ್ಕಾರದಲ್ಲಿ. ನಮ್ಮ ಸರ್ಕಾರ, ನಿಮ್ಮ ಸರ್ಕಾರ ಎಲ್ಲ ಒಂದೇ ಸರ್ಕಾರ. ಭ್ರಷ್ಟಾಚಾರ ಆಗಿದ್ರೆ ಪ್ರೂವ್ ಮಾಡಲಿ, ದಾಖಲೆಗಳು ಕೊಡಲಿ, ಎಲ್ಲಿ ಕಾಸು ತಗೊಂಡಿದ್ದಾರೆ, ಏನು ತಗೊಂಡಿದ್ದಾರೆ ಪ್ರೂವ್ ಮಾಡಿದ್ರೆ ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ.
ಸರ್, ಈಗ 13 ಸ್ಥಾನದಲ್ಲಿ ಎಷ್ಟು ಸ್ಥಾನ ಗೆಲ್ತೀರಾ ಸರ್ ಕಾಂಗ್ರೆಸ್?
ಯಾವುದು?
ಈ ನಮ್ಮ 13.
13 ಗೆಲ್ತೀವಿ.
JDS ಅವರು ಎಷ್ಟು?
ಅದು ನಮಗೆ ಗೊತ್ತಿಲ್ಲ. ನಾವು 13 ಗೆಲ್ತೀವಿ. JDS ಅವ್ರ ಆಸೆ ಎಷ್ಟಿದೆಯೋ ನಮಗೆ ಗೊತ್ತಿಲ್ಲ. ನಾವು 13 ಗೆಲ್ತೀವಿ ಅಂತ ನಮ್ಗೆ ನಂಬಿಕೆ ಇದೆ. ಖಂಡಿತವಾಗ್ಲೂ ಗೆಲ್ತೀವಿ ನಾವು.
DCC bank ಯಾವ ಹಂತದಲ್ಲಿ ಸರ್? ಏನಾಯ್ತು ಸರ್?
DCC bank 4 ವಿಚಾರಗಳು ಕೋರ್ಟಲ್ಲಿದ್ದಾವೆ. 4 ಕ್ಯಾಂಡಿಡೇಟ್ದು. ಒಂದು ನಮ್ಮ ಕೋಲಾರ ಕ್ಯಾಂಡಿಡೇಟು ಫ್ಯಾಕ್ಸ್ದು ಕೋಲಾರ ಇದು ಕೋರ್ಟಲ್ಲಿದೆ. ಆಮೇಲೆ ಚಿಂತಾಮಣಿ ಒಂದಿದೆ, ಚಿಕ್ಕಬಳ್ಳಾಪುರ ಜಿಲ್ಲೆದು ಟೋಟಲ್ 3 ಕೋರ್ಟಲ್ಲಿದೆ. ಇಲ್ಲಿ ಒಂದು ಕೋರ್ಟಲ್ಲಿದೆ. ಆ ಕೋರ್ಟ್ ಯಾವಾಗ ತೀರ್ಮಾನ ಆಗುತ್ತೋ ಆವಾಗ, ಆದ್ರಿಂದ 15 ದಿವಸ ಕೋರ್ಟ್ ತೀರ್ಮಾನ ಆಗಿದ್ಮೇಲೆ ಒಂದು 15-20 ದಿವಸ ಅಧ್ಯಕ್ಷರ ಚುನಾವಣೆ ಆಗುತ್ತೆ.
75% ವೋಟ್ ರಹಮತ್ ನಗರ ಬಂದಿರೋದು, ಅಲ್ಲಿ ನೋಡ್ಲಿಲ್ಲ ಸರ್. ರೋಡ್ ಇಲ್ಲ ರಹಮತ್ ನಗರ ರೋಡ್ ಕಾಲುವೆ ಮೇಲೆ.
5 ಕೌನ್ಸಿಲರ್ ಇರ್ತಾರೆ.
ಇಲ್ಲ, ಬರ್ತೀವಿ, ನಾಳೆ ಬರ್ತೀವಲ್ಲ ಏರಿಯಾಗೆಲ್ಲ.
ಎಲೆಕ್ಷನ್.